Guys, welcome back to Tejas vlog. ಯಾನಿಕಲ್ನ ಮೋಕೆದ ತೇಜ. ಸೊ ಯಾನಿಕಲಿಗೆ ಮಸ್ತ್ ಟೈಮ್ ದಿಂಚ ಪನೊಂದಿತ್ತೆ, ಎಂಕಲ್ ಒಂಜಿ ಕ್ಲಾಸ್ಗೆ ಪೋವೊಂದುಲ್ಲ, ಕ್ಲಾಸ್ಗೆ ಪೋವೊಂದುಲ್ಲ ಎಂದದು. ಬೊಕ್ಕ ಟೈಮ್ ಬರಡು ಅಪಗ ಐತ ಬಗ್ಗೆ ದೂರ ಪೋವೊಂದುಲ್ಲ, ಎಂಚಿನ ಮತ ಪೂರ ಪನ್ಪೆ ಪಂದ್ ಪಂದಿತ್ತೆ. ಸೊ ವಿತ್ ಟೈಮ್ ಇನಿ ಬೈದುಂಡು. ಗೈಸ್, ಎನ್ನಮ್ಮ ಒಂದು ಮೆಹಂದಿ ಅವನುಂಡು ಅಲ್ಲೊರ್ತಿ ರೆಡಿ ಆವೊಂದುಲ್ಲೋಲು ಅಲ್ನ ಮದಿಮೆಗೆ. ಸೊ ಗೈಸ್, ಫೈನಲಿ ಸುಕೇತನ ಮದಿಮೆಗೆ ನಾನು ರೆಡಿ ಆತೆ. ಒಂಜಿ ಎಡ್ಡೆ ಕೆಲಸ ಮಲ್ಪರೆ ಪಿದಾರ್ದ. ಸೊ ಐಕೋಸ್ಕರ ಫೋಟೋಸ್ ದೆಪ್ಪುಗ ಪನೊಂದು ಯಾನ್ ಬಕ ಎನ್ನ ಫ್ರೆಂಡ್ ರಡ್ಡ್ ಕೈಕ್ ಮೆಹಂದಿ ಪಾಡ್ದು ಕುಲೋಂದ ರಾತ್ರಿ ಇಡೀಕ. Hi, hello guys, welcome back to ಎನ್ನ ಯೂಟ್ಯೂಬ್ ಚಾನಲ್. ಯಾನಿಕಲ್ನ ಮೋಕೆದ ತೇಜ. ಇನಿತ ವ್ಲಾಗ್. ಸೊ ಇಂದು ಕೋಡೆ ಯಾನ್ ಮೆಹಂದಿ ದಾದ ಕೈಕ್ ರಡ್ಡ್ ಸೈಡ್ಲ ಎಡ್ಡೆ ಕಲರ್ ಬೈದನ್ ಫ್ರಂಟ್ ಸೈಡ್, ಬಟ್ ಬ್ಯಾಕ್ ಒಂದು ಒಂದು ದಾಸವಾಳ, ಕರಂಚಿ ದಿನ ದಾಸವಾಳದ ಲೆಕ್ಕ. ಬಟ್ ಶೋಕ್ ಬುಡ್ಪದಲ್ಲ ಅಲ್ಲಿ. ಹ್ಮ್ ಹಾ ಸರಿ, ಎನ್ನಂತೂ ರೆಡಿ ಆದಾಂಡ್. ಸೊ ಮದಿಮಗಲಕ್ಕೆ ಇತ್ತೆ ರೆಡಿ ಆವೊಂದುಲ್ಲೆರ್ ತೋಪವೆ. ಸೊ ಯಾನ್ ರೆಡಿ ಆದಾಂಡ್, ಎನ್ನ ಫ್ರೆಂಡ್ ಹೇರ್ ಸ್ಟೈಲ್ ಮಲ್ತೊಂದುಲ್ಲು. ಸೊ ಅಲ್ಲ ರೆಡಿ ಆವೊಂದುಲ್ಲಲು. ಸೊ ನಮ್ಮನ ಫುಲ್ ರೆಡಿ ಆಯ್ಬಕ್ಕ ನಮ್ಮ ದೂರ ಪೋವೊಂದುಲ್ಲ ಏನ ಎಂದು ಮಾತಲ್ಲ ನೆಕ್ಸ್ಟ್ ಕಂಟಿನ್ಯೂ ಮಲ್ಪೆ. ಬೇಗ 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 ಎಂಡ್ ಮುಟ ಎನ್ನ ವ್ಲಾಗ್ ತುಲೆ.
ಈ ಕಾಂಡೆ ಕಾಂಡೆ ಸೈಯೊಂದುಲ್ಲ ಲಕ್ಕಿಯ ಸಾವು ರೋದಂಜಿ ಯಮ್ಮ ಬಗೆ ನಾಯಿ ಜಾಗ.
ಎನ್ನಂತೂ ರೆಡಿ ಅಂಡ ತಾಂಚ ಒಂಚೂರು ಎನ್ನ ಫ್ರೆಂಡ್ನೆಲ್ಲ ತರೆ ತಿಂದು ಕುಲೊಂಗ ಪಂದೊಂದು ಯಾನ್ ಅಲ್ಲಿ ತೊಂದರೆ ಕೊರೊಂದು ಕುಲ್ಲಿಯೆ. ಸೊ ಬೇಗ ರೆಡಿ ಆಕಾತೆ.
ಸೀರೆ ತೋಜಪಾಗ ನಿಕ್ಲೆಗ್ ಕೈ ತೋಜ ಅಂಚನೆ ಅಂಚ ತಿಂತ ಮದಿಮಲ್ ಬ್ಯಾಕ್ ಸೈಡ್. ಸರಿ ಗೈಸ್, ನಿಕ್ಲೆಗ್ ಯಾನ್ ಬೊಕ್ಕ ತಿಕ್ಕುವೆ. ಬಾಯ್.
ಸೊ ಫೈನಲಿ ಎಂಕುಲು ರೆಡಿ ಆದಾಂಡ್. ಅಂಚನೆ ಪೋವೊಂದುಲ್ಲ ದೂರ ಪಂಡ ಟೆಂಪಲ್ಗ್, ಗಣಪತಿ ಟೆಂಪಲ್ಗ್. ನಮ್ಮ ಕ್ಲಾಸ್ ಪೋಪಿನ ಅಲ್ಪನೆ ಒಂಜಿ ಗಣಪತಿನ ಟೆಂಪಲ್ ಉಂಡು. ಸೊ ನಮ್ಮ ಅಡಿಗೆ ಪೋಯಿಂದು ಪ್ಲಾನ್ ಮಲ್ತ್ ಪಿದಾಡ್ನಿ.
ಯಮ್ಮೋ, ಬೊಲ್ಚಿ ಬರೋದುಂಡತ.
ಸೊ ಗೈಸ್, ಎಂಕಲಿತ್ತೆ ಆನ್ the way temple ಪೋಂದಿಲ್ಲ. Temple date.
ರಡ್ಡ್ ತಿಂಗೊಳ್ದ ಇನಿ ವೈರಲ್ ಮಲ್ತೆ.
ಆ ಎಸ್, ಇನಿ ರಿವೀಲ್ ಮಲ್ತದಲ್ಲ. ಯಾನ್ ಒಂಜಿ ವಿಷಯ ಪನೊಡ್ ಪನೊಡ್ ಇಂದಿತ್ತಿನ ಹೌದಾ? ಇದು ಟೆಂಪಲ್ ಪೋದು ರಿಟರ್ನ್ ಬಂದಾಗ ಪನ್ಪೆ. ಬಾಯ್, ಟೆಂಪಲ್ ದಿಕ್ವೆ. ಎಂಕಲ್ನ ಗೆಜ್ಜೆ ಪೂಜೆ ಆತುಂಡು ಗೈಸ್. ಎಂಕಲ್ನ ಪೂಜೆ ಮತ ಆಂಡ್. ನನ ಇತ್ತೆ ನಮ್ಮ ಪಿದಾಡುನು. ಎಂಕ್ಲೆಗ್ ಯಾನ್ ದಾದ ಪಂಡ್ರೆ ಪಿದರ್ದೆ ಪಂದಿತ್ತೆ ಗೊತ್ತಾದಿಪ್ಪು ಪಂದ್ ಯಾನ್ ಎನ್ನುವೆ. ಎಂಕುಲು ಕ್ಲಾಸಿಕಲ್ ಕಲ್ಪರೆಗ್ ಪೋವೊಂದುಲ್ಲ. ಅಂಚನೆ ಎಂಕಲ್ನ ಗೆಜ್ಜೆ ಬೈದುಂಡು. ಸೊ ಫಸ್ಟ್ ಅವೆನ್ ಪಾಡೊಡ್ದುಂಬು ಗೆಜ್ಜೆನ್ ಏಪಲ ಪೂಜೆ ಮಂತ್ ಪಾಡೊಡುತ್ತೆ. ಐಕೋಸ್ಕರ ಗೆಜ್ಜೆ ಪೂಜೆ ಮನ್ಪರೆಗ್ ನಮ್ಮ ಗಣಪತಿನ ಟೆಂಪಲ್ಗ್ ಪೋದಿತ್ತ. ಸೊ ಉಂದು ಇನಿತ ಎನ್ನ ಸ್ಪೆಷಲ್ ದಿನ. ರೆಡಿ ಆದಾಂಡು, ಟೆಂಪಲ್ಗ್ ಪೋದಾಂಡು, ಎಂಕಲ್ನ ಗೆಜ್ಜೆ ಪೂಜೆ ಆದಾಂಡು. ಯಾನ್ ದಾದ ಪನ್ನೊಡು ಪಂದ್ ಏನಿದಿತ್ತೆ ಅವೆನ್ಲ ನಿಕಲೆಗ್ ಪಂದಾಂಡು. ಸೊ ಎಂತೂ ರೆಡಿ ಆತ. ಒಂಜಿ ರೀಲ್ಸ್ ಮಂತೊಂದು ಫೋಟೋಸ್ ತೆತ್ತೊಂದು ಟೈಮ್ ಸ್ಪೆಂಡ್ ಮಲ್ಪುಗ ಪನೊಂದು ಯಾನ್ ಬೊಕ ಎನ್ನ ಫ್ರೆಂಡ್ ಇಂಚನೆ ಒಂಜಿ ರಡ್ಡ್ ಪೋಸ್ ಕೊರೊಂದು ಒಂಚೂರು ಎಂಜಾಯ್ ಮಲ್ತೊಂದು ಟೈಮ್ ಸ್ಪೆಂಡ್ ಮಲ್ತ. ಸೊ ಅವು ಟೈಮ್ ಎಂಚ ಆಯ್ತು ನಿಂದು ತೂದು ಬಲೆ.
ಯಾನ್ ಸೀರಿಯಸ್ ಅವತರ ಅದು ಕುಕ್ಕುರಂಜ ಎಂಚ ಪನ್ನಿ ಪನ್ನಿ ಹ್ಮ್ ಅಂಚನೆ ತಾಪನ. ಹಾ, ಕೈ ಕೊರಿಯ ಒತ್ತಡ ಜೋಗ. ನೀನನ್ನ.
ನಿನ್ನ ತೆರ್ಪರ ಬುಜ್ಜಿ ಬಲ ಬಲ ತೆರ್ಪು ಒತ್ತುವೆ ತೆರ್ಪೊಳದು ನಿಜ. ಒತ್ತು ನೀರನ್ನು
ಒತ್ವೆ.
ಕೈ ಉಂಡುದು ಎನ್ನ.
ಎನ್ನ ಫ್ರೆಂಡ್ಗೆ ದಾದಾಂಡ್ ಬಂದು ಗೊತ್ತುಜ್ಜಿ, ಒಂಜಿ ರೀಲ್ಸ್ ತೂದು ಒಂಜೇ ಸಮ ತೇಜ ಎನ್ನನು ದೆರ್ಪು ಅನ್ನೊಂದು ಕುಲೋಂದಿತ್ತಲು. ಸೊ ಎಂತೂ ಅರಿ ಒಂದು ಮತ್ತೆ ದೆರ್ತಿನಾಂಡ್ ಮೂಲೊಂಜಿ ವಾಲೆಕ್ಕ ಪನೊಂದು ಎಡ್ಡೆ ವೆಯ್ಟ್ ಲಿಫ್ಟರ್ ಲೆಕ್ಕ ಲಿಫ್ಟ್ ಮಲ್ಪರೆ ಪೋಯೆ. ಎನ್ನ ಸೊಂಟ ಪೊಲಿಯೋನೊಂಜಿ ಬಾಕಿ ದೇವೆರೆ.
ನಾರ್ಮಲ್.
ನಾರ್ಮಲ್.
ಮುಲ್ಪ ಬರ್ಪುಣದ.
ವೀಡಿಯೋಸ್ ದಿಯೋಡ ಫೋಟೋ ಬರೋಡ ತೇಜ.
ಹ್ಮ್.
ಹಾ, ಬರ್ಪುಜಿ.
ಕೈಯ ಹಿಡುವೆ.
ಚಲ್ ಪೋಸ್ ಬಂದ.
Pre wedding photo.
ಹ್ಮ್.
ದೆಪ್ಪನ ಒಂಚೂರು ಕೈ ತರ್ಕನು ತೇಜ ಫುಲ್ ತೋಜಾಲ ಕೈ ತಾಜುಡೆ ಎಂಕು ಗೊತ್ತು. ಎಸ್ ಸೀರೆ.
ಭಯಂಕರ ದಿನ ಒಳ್ಳೊಳ್ಳು ಗೈಸ್ ಆಂಡ. ಗೆಜ್ಜೆದೆ ತೊನ್ನಾಂಡ್ ಗೆಜ್ಜೆ ಪೂಜೆಲಾದಾಂಡ್ ನನ ಅವೇನು ಪಾಡ್ದು ಒಂಜಿ ರಡ್ಡಂಡಲ ಸ್ಟೆಪ್ ಪಾಡೋಡತ ಅಂಚ ಪಂಡಿದ್ದು ಯಾನ್ ಬಕ ಎನ್ನ ಫ್ರೆಂಡ್ ಫಸ್ಟ್ ಗೆಜ್ಜೆ ಕೈ ಮುಗೀತದು ಗೆಜ್ಜೆನ ಫಸ್ಟ್ ಟೈಮ್ ಕಟ್ಟೊಂದಿನಿ ಪಂಡ ಇಂದು ಕ್ಲಾಸಿಕಲ್ ಶುರು ಮಂತಿ ಬೊಕ್ಕ ಫಸ್ಟ್ ಟೈಮ್ ಗೆಜ್ಜೆನ್ ವೇರ್ ಮಂತೊಂದುಲ್ಲ.
ಮಿತ್ತು ಮಿತ್ತು ಕಟ್ಟುಗತ.
ಸೊ ಒಂಥರ ಖುಷಿ, ಏನೋ ಒಂಜಿ ಮನಸ್ಸಿಗೆ ರಿಲ್ಯಾಕ್ಸ್. ಎಂಕ್ಲು ವೆಯ್ಟ್ ಮಲ್ತೊಂದಿತ್ತ ಮಸ್ತ್ ಟೈಮ್ ಉಡ್ದಿಂಚಿ ಏಪ ಎಂಕಲ್ನ ಗೆಜ್ಜೆ ಬರ್ಪುಂಡು ಪಂದ್. ಫೈನಲಿ ಗೆಜ್ಜೆ ಬೈದುಂಡು. ಸೊ ಅವೆನ್ ಕಟ್ಟದ ಒಂಜಿ ರಡ್ಡ್ ಸ್ಟೆಪ್ ಪಾಡ್ಯ. ಸೊ ಒಂದೇ ಎನ್ನ ಇನಿತ ವ್ಲಾಗ್ ಎಂಕ್ ಮಸ್ತ್ ಖುಷಿ ಆವೊಂದುಂಡು. ಒಂಜಿ ನಮನಿ ಪನ್ಪಿನಾಂಡ ಒಂದು ಕಿನ್ನಿದ ಕನ ಅಲೆನಲ ಅಂಚನೆ ಎನ್ನಲ ಅಂಚನೆ ಅವೇನು ಇತ್ತೆ ನಮ್ಮ ನಿಜ ಮನ್ಪೆರೆಗ್ ಪೋವೊಂದುಲ್ಲ. ಸೊ ಒಂಜಿ ನಮ್ಮನಿದ ಖುಷಿ ಉಂಡು. ನಮನ ಕಾಸುಡೆ ನಮ್ಮ ಒಂಜಿ ಕಲ್ತೊಂದು ಮಾತ ದಾದನ ನಮನ ಕನನ್ ನಿಜ ಮನ್ಪೆರೆಗ್ ಪೋವೊಂದುಲ್ಲ ಅಂದೊಂದು. ಸೊ ಉಂದೆಟ್ ಒಂತೆ ಮನಸ್ಸುಲ ಹಗುರ ಆಪುಂಡು. ನನ ದಾದನ ಮಾತ ಟೆನ್ಷನ್ ಇತ್ತುಂಡ ಐಟ್ ಒಂಚೂರು ಆಂಡಲ ಸ್ಪೆಂಡ್ ಮನ್ಪುನಗ ಪೂರ ರಿಲೀಫ್ ಆಪುಂಡು ಪನ್ಪಿನ ಎನ್ನ ನಂಬಿಕೆ. ಸೊ ಒಂದೇ ತಿಂಕ್ ಪಂಡ್ರೆಗ್ ಇತ್ತುಂಡು. ಸೊ ನನ ನಿಕ್ಲೆಗ್ ಯಾನ್ ತಿಕ್ಕುವೆ ನನ ನೆಕ್ಸ್ಟ್ ದ ವಿಡಿಯೋಡು. Until then, bye, love you all.
ಥ ಥೈ ಥೈ ಥ ಥ ಥ ಥೈ ಥೈ ಥ ಥ ಥೈ ಥೈ ತ ತ ಥೈ ಥೈ ಥ ಥ ಥ. ಆಹಾ.